ಚೆಲ್ಲೀದರು ಮಲ್ಲೀಗೆಯ ಬಾಣಸೂರೇರಿ ಮ್ಯಾಲೆ, ಚೆಲ್ಲೀದರು ಮಲ್ಲೀಗೆಯ ಬಾಣಸೂರೇರಿ ಮ್ಯಾಲೆ, ಅಂದದ ಚಂದದ ಮಾಯ್ಕಾರ ಮಾದೇವಂಗೆ ಚೆಲ್ಲೀದರು ಮಲ್ಲೀಗೆಯ. ಅಂದದ ಚಂದದ ಮಾಯ್ಕಾರ ಮಾದೇವಂಗೆ ಚೆಲ್ಲೀದರು ಮಲ್ಲೀಗೆಯ, ಚೆಲ್ಲೀದರು ಮಲ್ಲೀಗೆಯ ಬಾಣಸೂರೇರಿ ಮ್ಯಾಲೆ, ಚೆಲ್ಲೀದರು ಮಲ್ಲೀಗೆಯ ಬಾಣಸೂರೇರಿ ಮ್ಯಾಗೆ, ಅಂದದ ಚಂದದ ಮಾಯ್ಕಾರ ಮಾದೇವಂಗೆ ಚೆಲ್ಲೀದರು ಮಲ್ಲೀಗೆಯ, ಆಹಾ ಚೆಲ್ಲೀದರು ಮಲ್ಲೀಗೆಯ. ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮೆಂದಿತು, ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮೆಂದಿತು, ಮಾಳದಲ್ಲಿ ಗರುಕೆ ಚಿಗುರಾವೋ ಮಾದಪ್ಪ ಚೆಲ್ಲೀದರು ಮಲ್ಲೀಗೆಯ. ಮಾಳದಲ್ಲಿ ಗರುಕೆ ಚಿಗುರಾವೋ ಮಾದಪ್ಪ ಚೆಲ್ಲೀದರು ಮಲ್ಲೀಗೆಯ, ಚೆಲ್ಲೀದರು ಮಲ್ಲೀಗೆಯ ಬಾಣಸೂರೇರಿ ಮ್ಯಾಲೆ, ಅಂದದ ಚಂದದ ಮಾಯ್ಕಾರ ಮಾದೇವಂಗೆ ಚೆಲ್ಲೀದರು ಮಲ್ಲೀಗೆಯ. ಅಂದದ ಚಂದದ ಮಾಯ್ಕಾರ ಮಾದೇವಂಗೆ ಚೆಲ್ಲೀದರು ಮಲ್ಲೀಗೆಯ. ದಿಂಡು ಗಲ್ಲಿನ ಮ್ಯಾಲೆ ಗಂಡುಲಿಯ ಕುಳ್ಳಿರಿಸಿ, ದಿಂಡು ಗಲ್ಲಿನ ಮ್ಯಾಲೆ ಗಂಡುಲಿಯ ಕೊಳ್ಳಿರಿಸಿ, ಗಂಡುಲಿಯ ಕುಳ್ಳಿರಿಸಿ ಮಾಯ್ಕಾರ ಮಾದೇವ್ಗೆ ಚೆಲ್ಲೀದರು ಮಲ್ಲೀಗೆಯ. ಗಂಡುಲಿಯ ಕುಳ್ಳಿರಿಸಿ ಮಾಯ್ಕಾರ ಮಾದೇವ್ಗೆ ಚೆಲ್ಲೀದರು ಮಲ್ಲೀಗೆಯ, ಚೆಲ್ಲೀದರು ಮಲ್ಲೀಗೆಯ ಬಾಣಸೂರೇರಿ ಮ್ಯಾಗೆ, ಅಂದದ ಚಂದದ ಮಾಯ್ಕಾರ ಮಾದೇವ್ಗೆ ಚೆಲ್ಲೀದರು ಮಲ್ಲೀಗೆಯ. ಅಂದದ ಚಂದದ ಮಾಯ್ಕಾರ ಮಾದೇವ್ಗೆ ಚೆಲ್ಲೀದರು ಮಲ್ಲೀಗೆಯ. ಸಂಪಿಗೆ ಹೂವಿನಂಗೆ ಗುಂಪಾದು ನಿನ್ನ ಪರುಸೆ, ಸಂಪಿಗೆ ಹೂವಿನಂಗೆ ಗುಂಪಾದು ನಿನ್ನ ಪರುಸೆ, ಗುಂಡಪ್ಪದು ಸೌದಳ್ಳಿ ಬಯಲಲ್ಲಿ ಮಾದಪ್ಪ ಚೆಲ್ಲೀದರು ಮಲ್ಲೀಗೆಯ. ಗುಂಪಾದು ನಿನ್ನ ಪರುಸೆ ಕೌದಳ್ಳಿ ಬಯಲಾಗೆ ಚೆಲ್ಲೀದರು ಮಲ್ಲೀಗೆಯ, ಚೆಲ್ಲೀದರು ಮಲ್ಲೀಗೆಯ ಬಾನಸೂರೇರಿ ಮ್ಯಾಗೆ, ಅಂದದ ಚಂದದ ಮಾಯ್ಕಾರ ಮಾದೇವ್ಗೆ ಚೆಲ್ಲೀದರು ಮಲ್ಲೀಗೆಯ. ಅಂದದ ಚಂದದ ಮಾಯ್ಕಾರ ಮಾದೇವಂಗೆ ಚೆಲ್ಲೀದರು ಮಲ್ಲೀಗೆಯ..